Hi hello friends, ಹೇಗಿದ್ರೆಲ್ಲರೂ? ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ವೇಳೆ ectopic pregnancy ಆದರೆ, ಅಂದರೆ ಅಪಸ್ಥಾನೀಯ ಗರ್ಭಧಾರಣೆ ಆದರೆ ಯಾವೆಲ್ಲ ಲಕ್ಷಣಗಳು ಕಾಣಸಿಗ್ತವೆ ಅನ್ನೋದರ ಬಗ್ಗೆ ಡೀಟೇಲ್ಸ್ ಆಗಿ ಇವತ್ತಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ಹಾಗಾಗಿ ಯಾರೆಲ್ಲ ಇದುವರೆಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನು ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ನಾರ್ಮಲಿಯಾಗಿ ಏನಾಗುತ್ತೆ, ನಿಮ್ಮ ಅಂಡಾಶಯದಿಂದ ಅಂಡಾಣು ಬಿಡುಗಡೆಯಾಗಿ ಗರ್ಭನಾಳದಲ್ಲಿ ಸ್ಪರ್ಮಿಗೋಸ್ಕರ ಕಾಯ್ತಾ ಇರುತ್ತೆ. ಈ ಒಂದು ಸಂದರ್ಭದಲ್ಲಿ ನೀವೇನಾದರೂ ದಾಂಪತ್ಯ ಇಟ್ಕೊಂಡ್ರೆ ಸ್ಪರ್ಮ್ ಬಂದು ಎಗ್ಗಿನೊಂದಿಗೆ ಮಿಲನವಾಗಿ ಫಲೀಕರಣ ಆಗುತ್ತೆ ನಿಮ್ಮ ಗರ್ಭನಾಳದಲ್ಲಿ. ಯಾವಾಗ ಫಲೀಕರಣವಾದ ಭ್ರೂಣ 5ರಿಂದ 7 ದಿನಗಳ ನಂತರ ಟ್ರಾವೆಲ್ ಮಾಡಿ ಬಂದು ಗರ್ಭಕೋಶದ ಒಳಪದರಕ್ಕೆ ಬಂದು ಅಂಟ್ಕೋಬೇಕು. ಆದರೆ ectopic pregnancy ಲಿ ಏನಾಗುತ್ತೆ ಅಂತ ಹೇಳಿದರೆ, ಫಲೀಕರಣವಾದ ಭ್ರೂಣ ಅಂದರೆ ನಿಮ್ಮ ಗರ್ಭನಾಳದಲ್ಲಿ ಫಲೀಕರಣ ಆಗುತ್ತಲ್ಲ, ಆ ಭ್ರೂಣ ನಿಮ್ಮ ಗರ್ಭಕೋಶದ ಒಳಪದರಕ್ಕೆ ಬಂದು ಅಂಟ್ಕೊಳ್ಳೋದಿಲ್ಲ. ಅದ್ರ ಬದಲಿಗೆ ನಿಮ್ಮ ಗರ್ಭನಾಳದಲ್ಲಿ ಫೆಲೋಪಿಯನ್ ಟ್ಯೂಬಲ್ಲೇ ಬೆಳಿಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಆದರೆ ಈ ಥರ ಎಲ್ರಿಗೂ ಆಗೋದಿಲ್ಲ, ಕೆಲವರಿಗೆ ಮಾತ್ರ ಈ ಥರ ಕಾಣಲಿಕ್ಕೆ ಸಿಗತ್ತೆ. ಸೊ ಹಾಗಾಗಿ ನೀವು ಪ್ರೆಗ್ನೆಂಟ್ ಆಗಿದ್ದೀರಾ ಅಂದ ತಕ್ಷಣ ನೀವು ಹೆದರ್ಕೊಳ್ಳೋ ಅಗತ್ಯ ಇಲ್ಲ. ನಾನು ಜಸ್ಟ್ ಇದ್ರ ಬಗ್ಗೆ ನಿಮಗೆ ಜನರಲ್ ನಾಲೆಡ್ಜ್ ಇರಲಿ ಅಂತ ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಇದು ಸೇಮ್ ಲೈಕ್ ನಿಮಗೆ ಯಾವ ರೀತಿ ನಾರ್ಮಲ್ pregnancy ಆಗುತ್ತೆ ಅದೇ ರೀತಿ ಇದು ಕೂಡ ಆಗುವಂಥದ್ದು. ಆದರೆ ಇದು ನಿಮ್ಮ ಗರ್ಭಕೋಶದ ಒಳಪದರಕ್ಕೆ ಬಂದು ಇಂಪ್ಲಾಂಟ್ ಆಗೋದಿಲ್ಲ. ಅದಕ್ಕೇ ಒಂದು ವೇಳೆ ನಿಮಗೆ ಹೋಮ್ ಪ್ರೆಗ್ನೆನ್ಸಿಲಿ ಪಾಸಿಟಿವ್ ಬಂದರೆ ಅಥವಾ ನಿಮಗೆ ಪೀರಿಯಡ್ ಮಿಸ್ ಆದರೆ ನೀವು ತಕ್ಷಣವೇ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಬೇಕಾಗತ್ತೆ. ಅವ್ರು ನಿಮಗೆ ಟೆಸ್ಟ್ ಮಾಡಿ ನೋಡ್ತಾರೆ ಎಲ್ಲವೂ ಸರಿ ಇದೆಯಾ ಇಲ್ಲ ಅಂತೇಳಿ. ಸೊ ಹಾಗಾಗಿ ನಿಮಗೂ ಕೂಡ ಸಮಾಧಾನ ಸಿಗುತ್ತೆ. ಈ ಒಂದು ectopic pregnancy ಬೇರೆ ಕಡೆನೂ ಫಾರ್ಮ್ ಆಗ್ಬೋದು, ಲೈಕ್ ಸರ್ವಿಕ್ಸ್ ಹತ್ರ ಫಾರ್ಮ್ ಆಗ್ಬೋದು, ovary and peritoneal cavity, uterine ಮಯೋಮೆಟ್ರಿಮಲ್ಲಿ ಮತ್ತು ಫೆಲೋಪಿಯನ್ ಟ್ಯೂಬಲ್ಲೂ ಕೂಡ ಕಂಡುಬರುವಂಥದ್ದು. ಜಾಸ್ತಿಯಾಗಿ ಕಂಡುಬರುವಂಥದ್ದು ಫೆಲೋಪಿಯನ್ ಟ್ಯೂಬಲ್ಲಿ, ನಿಮ್ಮ ಗರ್ಭನಾಳದಲ್ಲಿ. ಅದನ್ನು ಟ್ಯೂಬಲ್ pregnancy ಅಂತ ಹೇಳ್ತೀವಿ. ಈ ಥರ ಏನಾದರೂ pregnancy ಆದರೆ ನಾರ್ಮಲ್ pregnancy ಆದಾಗ ಯಾವೆಲ್ಲ ಲಕ್ಷಣಗಳು ಕಾಣ್ತವೆ ಅದೇ ರೀತಿ ಲಕ್ಷಣಗಳು ಕಾಣ್ತವೆ, ಬಟ್ ಇದರಲ್ಲಿ ಸಿವಿಯಾರಿಟಿ ಜಾಸ್ತಿ ಇರುತ್ತೆ ಈ ಲಕ್ಷಣಗಳಲ್ಲಿ. ಮೊದಲನೇದಾಗಿ ನಿಮಗೆ ಪೀರಿಯಡ್ ಮಿಸ್ ಆಗುತ್ತೆ ಮತ್ತು ರಿಸಲ್ಟು ಕೂಡ ಪಾಸಿಟಿವ್ ಬರುತ್ತೆ. ಹೋಮ್ pregnancy test ಮಾಡಿದಾಗಲೂ ನಿಮಗೆ ಪಾಸಿಟಿವ್ ರಿಸಲ್ಟ್ ಬರ್ಬೋದು. ಇನ್ನು ಕೆಲವರಿಗೆ ಒಂದು ಲೈನು ಡಾರ್ಕ್, ಇನ್ನೊಂದು ಲೈನು ಲೈಟಾಗಿ ಕಾಣಿಸ್ಬೋದು. ನೆಕ್ಸ್ಟ್, ನಿಮ್ಮ ಹೊಟ್ಟೆಯಲ್ಲಿ ತುಂಬ ಸೆಳೆತ ನಿಮಗೆ ಕಾಣಿಸ್ಕೊಳ್ಳುತ್ತೆ, ತುಂಬ ಪೇಯ್ನ್ ಕಾಣಿಸ್ಕೊಳ್ಳುತ್ತೆ ನಿಮಗೆ.
ಈ ಪೇಯ್ನ್ ನಿಮಗೆ ಶೋಲ್ಡರಲ್ಲೂ ಕಾಣಿಸ್ಕೊಳ್ಬೋದು. ಅಂದರೆ ನಿಮಗೆ ಶೋಲ್ಡರ್ ಟಿಪ್ ಹತ್ರ ಅಲ್ಲಿ ಆ ಪೇಯ್ನು ಜಾಸ್ತಿ ಕಾಣಿಸ್ಕೊಳ್ಬೋದು. ಮತ್ತು ಗುದದ್ವಾರದ ಹತ್ರನೂ ಪೇಯ್ನ್ ಕಾಣಿಸ್ಕೊಳ್ಬೋದು. ಮತ್ತು ಆ ಪೇಯ್ನ್ ನಿಮಗೆ ನೆಕ್ ಹತ್ರನೂ ನಿಮಗೆ ಸಿವಿಯರಾಗಿ ಪೇಯ್ನ್ ಕಾಣಿಸ್ಕೊಳ್ಬೋದು. ಇನ್ನು ಕೆಲವರಿಗೆ ತುಂಬ ಸುಸ್ತು ಕಾಣಿಸ್ಕೊಳ್ಳುತ್ತೆ ಮತ್ತು ತಲೆ ಸುತ್ತು ಬರುತ್ತೆ ಅವರಿಗೆ. ಇನ್ನು ಕೆಲವರು ತಲೆ ಸುತ್ತು ಬಂದು ಬಿದ್ದೋಗ್ಬಿಡ್ತಾರೆ. ಮತ್ತು ಇನ್ನು ಕೆಲವರಿಗೆ ಏನಾಗುತ್ತೆ, ಸೊಂಟದ ಸುತ್ತಮುತ್ತನೂ ಕೂಡ ವಿಪರೀತ ಪೇಯ್ನ್ ಕಾಣಿಸ್ಕೊಳ್ಳುತ್ತೆ. ವಿಪರೀತ ವಾಮಿಟಿಂಗ್, ನಾಸಿಯಾ ಕೂಡ ಕಾಣಿಸ್ಕೊಳ್ಬೋದು. ಮತ್ತು ನಿಮಗೆ ಪದೇ ಪದೇ ಯೂರಿನ್ ಪಾಸ್ ಮಾಡಬೇಕು ಅಂತ ಅನಿಸುತ್ತೆ. ಇನ್ನು ಕೆಲವರಿಗೆ BP low ಕೂಡ ಆಗ್ಬೋದು. ಬ್ರೆಸ್ಟಲ್ಲೂ ಪೇಯ್ನ್ ಕಾಣಿಸ್ಕೊಳ್ಬೋದು. ಮತ್ತು ನಿಮಗೆ ಹೊಟ್ಟೆ ಹಸಿದೇನೆ ಇರ್ಬೋದು. ನಿಮ್ಮ ಬಾಡಿ ಟೆಂಪ್ರೇಚರ್ ರೈಸ್ ಆಗ್ಬೋದು. ಇನ್ನು ಕೆಲವರಲ್ಲಿ ವಿಪರೀತ ಹೆಡ್ಡೇಕ್ ಕಾಣಿಸ್ಕೊಳ್ಬೋದು. ಲೋವರ್ ಬ್ಯಾಕ್ ಪೇನು ಕಾಣಿಸ್ಕೊಳ್ಬೋದು. ಇನ್ನು ಕೆಲವರಲ್ಲಿ ಸಡನ್ನಾಗಿ ಬ್ಲೀಡಿಂಗ್ ಕಾಣಿಸ್ಕೊಳ್ಬೋದು. ಇನ್ನು ಕೆಲವರಲ್ಲಿ ಸ್ವಲ್ಪ ಲೇಟಾಗಿಯೂ ಬ್ಲೀಡಿಂಗ್ ಕಾಣಿಸ್ಕೊಳ್ಬೋದು. ಮತ್ತು ಅದ್ರ ಜೊತೆಗೆ ಕೆಲವರಿಗೆ ಬ್ರೌನ್ ಕಲರಲ್ಲೂ ಕೂಡ ವಾಟ್ರಿ ಡಿಸ್ಚಾರ್ಜ್ ಕೂಡ ಆಗ್ಬೋದು. ಈ ಒಂದು ಸಿಂಪ್ಟಮ್ಸು ಯಾರೆಲ್ಲ pregnancy ಆಗಿದ್ದಾರೆ ಅವರಿಗೆಲ್ಲರಿಗೂ ಕಂಡಿದ ತಕ್ಷಣವೇ ನೀವು ectopic pregnancy ಆಗಿದೆ ಅಂತೇಳಿ ನಿಮ್ಮಷ್ಟಕ್ಕೆ ನೀವು ತಿಳ್ಕೊಳ್ಬಾರ್ದು. ನಿಮಗೆ ಯಾವಾಗ pregnancy ಪಾಸಿಟಿವ್ ಬಂದಾಗ ನೀವು ತಕ್ಷಣ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಬೇಕಾಗುತ್ತೆ. ಅವರು ಟೆಸ್ಟ್ ಮಾಡಿ ನಿಮಗೆ ಹೇಳ್ತಾರೆ ಫೈನಲಿಯಾಗಿ ಇದು ectopic pregnancy ನ ಅಥವಾ ನಾರ್ಮಲಾಗಿ ಕಾಣಿಸ್ಕೊಳ್ಳುತ್ತಾ ಅಂತ. ಸಾಮಾನ್ಯವಾಗಿ ಇನ್ನು ಕೆಲವರಿಗೆ ಏನಾಗುತ್ತೆ, ನಾರ್ಮಲಾಗಿ pregnancy ಆದವರಿಗೂ ಕೂಡ ಕೆಲವರಿಗೆ ಲಕ್ಷಣಗಳಲ್ಲಿ ತುಂಬಾ ವೇರಿಯೇಷನ್ ಇರುತ್ತೆ, ಸ್ವಲ್ಪ ಲಕ್ಷಣಗಳು ಜಾಸ್ತಿ ಇರುತ್ತೆ, ಸಿವಿಯರಿಟಿ ಕೂಡ ಜಾಸ್ತಿ ಇರುತ್ತೆ. ectopic pregnancy ಆದವಲ್ಲೂ ಕೂಡ ಕೆಲವು ಚೇಂಜಸ್ಗಳು ಇರ್ತವೆ. ನಿಮಗೆ ಲಕ್ಷಣಗಳು ಕಂಡಿದ್ದ ಮಾತ್ರಕ್ಕೆ ನಿಮ್ಮಷ್ಟಕ್ಕೆ ನೀವು ಡಿಸೈಡ್ ಮಾಡಲಿಕ್ಕೆ ಹೋಗಬೇಡಿ. ನಿಮಗೆ pregnancy ಪಾಸಿಟಿವ್ ಬಂದಾಗ ನೀವು ಅಗತ್ಯವಾಗಿ ಡಾಕ್ಟ್ರನ್ನ ಕಾಣಬೇಕಾಗತ್ತೆ. ಅವರೇ ಡಿಸೈಡ್ ಮಾಡಿ ಟೆಸ್ಟ್ ಮಾಡಿ ನೋಡ್ತಾರೆ. ಒಂದು ವೇಳೆ ಅವರಿಗೆ ಮತ್ತೆ ಟೈಮ್ ಬೇಕು ಅಂತ ಹೇಳಿದರೆ ನೆಕ್ಸ್ಟು ಇನ್ನೊಮ್ಮೆ ನಿಮಗೆ ಬರಲಿಕ್ಕೆ ಹೇಳ್ತಾರೆ. ಮತ್ತೆ ಅವರು ಸ್ಕ್ಯಾನ್ ಮಾಡಿ ಮತ್ತು ನಿಮಗೆ ಬೀಟಾ HCG blood test ಮಾಡಿ ಹೇಳ್ತಾರೆ ಫೈನಲಿಯಾಗಿ ಇದು ectopic pregnancy ನ ಅಥವಾ ನಾರ್ಮಲ್ pregnancy ನ ಅಂತ. ಸೊ ಹಾಗಾಗಿ ಇದ್ರ ಬಗ್ಗೆ ನೀವು ವರಿ ಮಾಡೋದು ಬೇಡ. ನಾನು ಜಸ್ಟ್ ನಿಮಗೆ ಒಂದು ಜನರಲ್ ಇನ್ಫಾರ್ಮೇಷನ್ ಇರಲಿ ಅಂತ ಹೇಳಿ ತಿಳಿಸಿದ್ದೀನಿ. ಇನ್ನೊಂದು ಪ್ರಮುಖವಾದ ಅಂಶ ನೀವು ಗಮನದಲ್ಲಿಟ್ಕೋಬೇಕು. ಒಂದು ವೇಳೆ ectopic pregnancy ಆದರೆ ಅದನ್ನು ಕಂಟಿನ್ಯೂ ಮಾಡೋಕ್ಕೆ ಯಾವುದೇ ಕಾರಣಕ್ಕೂ ಸಾಧ್ಯವಿಲ್ಲ. ನಿಮಗೆ ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ ಅದನ್ನು ಫೈಂಡ್ ಔಟ್ ಮಾಡಿ ರಿಮೂವ್ ಮಾಡಿದರೆ ನಿಮ್ಮ ಒಂದು ಹೆಲ್ತಿಗೆ ಯಾವುದೇ ರೀತಿಯ ಅಪಾಯ ಆಗೋದಿಲ್ಲ.
ಮತ್ತು ನಿಮಗೆ ಒಂದು ವೇಳೆ ಗೊತ್ತಿಲ್ಲದೆ ನೀವು ಪ್ರೆಗ್ನೆನ್ಸಿನ ಕಂಟಿನ್ಯೂ ಮಾಡಿ ಟ್ಯೂಬ್ ಏನಾದರೂ ಬ್ಲಾಸ್ಟ್ ಆದರೆ ನಿಮ್ಮ ಒಂದು ಹೆಲ್ತಿಗೆ ಅಥವಾ ನಿಮ್ಮ ಒಂದು ಜೀವಕ್ಕೆ ಅಪಾಯ ಉಂಟಾಗುವ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ ಅದನ್ನು ಫೈಂಡ್ ಔಟ್ ಮಾಡಿ ರಿಮೂವ್ ಮಾಡೋದು ತುಂಬಾ ಒಳ್ಳೆಯದು. ಮತ್ತು ನಿಮಗೆ ಹೋಮ್ pregnancy test ಪಾಸಿಟಿವ್ ಬಂದಾಗ ಡಾಕ್ಟ್ರ್ ಹತ್ರ ಹೋಗಿ ತೋರಿಸಿ ಅಂತ ಹೇಳೋದು ಇದೇ ಕಾರಣಕ್ಕೆ. ಯಾಕೆ ಅದನ್ನು ಕಂಟಿನ್ಯೂ ಮಾಡಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದರೆ, ಟ್ಯೂಬು ತುಂಬಾ ಚಿಕ್ಕದಿರುತ್ತೆ, ಆ ಮಗು ಬೆಳೆಯುವಷ್ಟು ಜಾಗ ಅಲ್ಲಿ ಇರೋದಿಲ್ಲ. ಎಷ್ಟು ದಿನ ಆಗುತ್ತೆ ಅಷ್ಟು ದಿನ ಮಾತ್ರ ಅಲ್ಲಿ ಬೆಳೆಯುತ್ತೆ, ನಂತರ ಅದು ಬ್ಲಾಸ್ಟ್ ಆಗುತ್ತೆ. ಆದರೆ ನಿಮ್ಮ ಗರ್ಭಾಶಯದಲ್ಲಿ 9 ತಿಂಗಳು ಮಗು ಬೆಳೆಯುವಷ್ಟು ಅದು ದೊಡ್ಡದಾಗತ್ತೆ ಮತ್ತು ಅದಕ್ಕೆ ಜಾಗ ಇರೋದ್ರಿಂದ ಯಾವುದೇ ರೀತಿ ಸಮಸ್ಯೆ ಆಗೋದಿಲ್ಲ. ಈ ಒಂದು ಇನ್ಫಾರ್ಮೇಷನ್ ನಿಮಗೆ ಇನ್ಫಾರ್ಮೇಟಿವ್ ಅನಿಸಿದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. Thank you so much friends.